ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಲಾಂಗ್ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ತುಂಬ ದಿನ ಆದಮೇಲೆ ಲಾಂಗ್ ವಿಡಿಯೋ ನಾವು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 3 ಗಂಟೆ ತೋರಿಸ್ತಾ ಇದೆ. ಕತ್ಲೆ ಕತ್ಲೆ ಕಾಡಿನ ರೋಡಿನ ಮಧ್ಯೆ ಎಲ್ಲಿಗೆ ಹೋಗ್ತಾ ಇದ್ದಾರೆ ಇಷ್ಟೊಂದು ರಾತ್ರಿಯಲ್ಲಿ? ಸಣ್ಣದಾಗಿ ಮಳೆ ಬೇರೆ ಬರ್ತಾ ಇದೆ. ಅದು 3 ಗಂಟೆ ರಾತ್ರಿಗೆ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇನ್ನೆಲ್ಲಿಗೆ ಫ್ರೆಂಡ್ಸ್, ಮಾಮೂಲಿ ನಮ್ಮದೊಂದು ಡ್ಯಾನ್ಸ್ ಜರ್ನಿ ಇದೆ ಅಲ್ವಾ, ಮಗಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಸೊ ಅದಕ್ಕೆ ಅಂತ ಹೇಳಿ 3 ಗಂಟೆಗೆ ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಮಂಡ್ಯದಲ್ಲಿ ಪ್ರೋಗ್ರಾಮ್ ನಡೆಯೋದಿತ್ತು. ಲಾಸ್ಟ್ ಟೈಮ್ ಮೈಸೂರಲ್ಲಿ ವಿನ್ ಆಗಿದ್ದರು ಝೋನಲ್ ಲೆವೆಲಲ್ಲಿ. ನೆಕ್ಸ್ಟ್ ಇದು ಸ್ಟೇಟ್ ಲೆವೆಲ್ ಕಾಂಪಿಟೇಷನು. ಇಲ್ಲಿ ವಿನ್ ಆದರೆ ನೆಕ್ಸ್ಟು ನ್ಯಾಷ್ನಲ್ ಲೆವೆಲ್ಗೆ ಹೋಗ್ತಾರೆ ನಮ್ಮ ಮಕ್ಕಳು. ಸೊ ಆ ಒಂದು ಪ್ರೋಗ್ರಾಮ್ಗೋಸ್ಕರ ಮಂಡ್ಯಕ್ಕೆ ನಮ್ಮ ಪ್ರಯಾಣವನ್ನು ಡ್ಯಾನ್ಸ್ ಫ್ಯಾಮಿಲಿ ಕಡೆಯಿಂದ ಆರ್ಗನೈಸೇಷನ್ ಮಾಡಿರೋದ್ರಿಂದ ಎಲ್ಲರೂ ಹೊರಟಿದ್ವಿ. ನೋಡಿ, ಮುಂದೆ ಒಂದು ನಿಮಗೆ ಎಂಜಾಯ್ ಮಾಡೋ ವಿಡಿಯೋ ಸಿಗ್ಬೋದು, ನೆಕ್ಸ್ಟು ಚೆನ್ನಾಗಿ ತಿನ್ನೋ ವಿಡಿಯೋ ಸಿಗ್ಬೋದು, ಏನಲ್ಲೋ ಹೀಗೆ ಒಂದು ಖುಷಿ, ಏನೋ ಒಂದು ಎಂಟರ್ಟೈನ್ಮೆಂಟ್ ಸಿಗ್ಬೋದು. ಬಟ್ ಆದರೆ ಅದರಿಂದ ಸ್ಟ್ರಗಲ್ಲು ಗೊತ್ತಾಯ್ತಲ್ವಾ? ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಎದ್ದು ನಾವು ಓಕೆ ಬಿಡಿ, ನಾವೇನೋ ಅಡ್ಜಸ್ಟ್. ಪಾಪ ಈ ಪುಟಾಣಿ ಮಕ್ಕಳು ನೋಡಿ, ಆ ಒಂದು 3 ಗಂಟೆ ಜಾವದಲ್ಲೂ ಕೂಡ ಎಷ್ಟೊಂದು ಆ್ಯಕ್ಟಿವ್ ಆಗಿ ಖುಷಿಯಿಂದ ಕೂತ್ಕೊಂಡಿದ್ದಾರೆ. ಸೊ ಆ ಮಕ್ಕಳು ಒಂದು ಹ್ಯಾಟ್ಸ್ ಆಫ್ ಹೇಳಬೇಕಲ್ವ ನಾವು? ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಮಕ್ಕಳು ಯಾವುದ್ರಲ್ಲೋ ಒಂದರಲ್ಲಿ ಮುಂದುವರಿಲಿ, ಯಾವುದೋ ಒಂದು ಸಾಧನೆನ ಮಾಡಲಿ ಅಂತ ಹೇಳಿ ನಾವು ಅವ್ರಿಗೆ ಎಫರ್ಟ್ ಹಾಕ್ತೀವಿ ಅಲ್ವಾ? ಸೊ ನಾವೇನೋ ಎಫರ್ಟ್ ಹಾಕ್ತೀವಿ ನಿಜ, ಬಟ್ ಆ ಮಕ್ಕಳಲ್ಲೇ ಅದನ್ನು ಮಾಡೋ ಒಂದು ಡ್ಯಾನ್ಸ್ ಮಾಡೋದಾಗಲಿ, ಇಲ್ಲ ಒಂದು ಕರಾಟೆ ಆಗಲಿ, ಮತ್ತೊಂದು ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಮಾಡೋ ಮನಸ್ಸಿಲ್ಲ ಅಂದರೆ ನಾವು ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಏನು ಮಾಡ್ಸೋಕ್ಕಾಗುತ್ತೆ ಅಲ್ವಾ? ಆ ಮಕ್ಕಳೊಂದು ಖುಷಿಯಾಗಿದ್ದರೆ ಮಾತ್ರ ನಾವು ಅವ್ರಿಗೆ ಏನಕ್ಕಾದರೂ ಎನ್ಕರೇಜ್ ಮಾಡ್ಬೋದು. ಅವರ ಒಂದು ನಗುನೇ ನಮಗೊಂದು ಸ್ಫೂರ್ತಿ ಅಲ್ವಾ? ಸೊ ಎಲ್ಲ ಒಂದು ನಿದ್ರೆ ಮಂಕಿಂದ ಎದ್ದು ಬೆಳಗಿನ ಜಾವನೇ ಫುಲ್ಲು ಡ್ಯಾನ್ಸ್ ಮಾಡೋಕೆ ಬಂದುಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಆಲು ನೀವು ನೋಡಿರ್ತೀರಲ್ಲ ವ್ಲಾಗ್ಗಳೆಲ್ಲ ನನ್ನದು, ಮಾಮೂಲಿ ಡ್ಯಾನ್ಸ್ಗೆ ಹೋಗೋದು ಅಂದರೆ ಹೀಗೆ ಬಸ್ಸಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಂತ. ಆದರೂ ಅದು ಮೈಸೂರು ವೀಡಿಯೋಸ್, ಇದು ಮಂಡ್ಯ ವೀಡಿಯೋಸ್. ನೋಡಿ, ಒಂದೊಂದು ಊರಿಂದು ಒಂದೊಂದು ಥರ ಡಿಫ್ರೆಂಟಿವ್ ಆಗಿರುತ್ತೆ ಅಲ್ವಾ? ಸೊ ನೀವು ನೋಡಿ ಎಂಜಾಯ್ ಮಾಡಿ. ನಾವೇನು ಮಂಡ್ಯ ಈ ಸೈಡಿಗೆ ತುಂಬ ಬರೋದಿಲ್ಲ ಫ್ರೆಂಡ್ಸ್. ನಮಗೊಂಥರ ಈ ವೆದರ್ ನೋಡಬೇಕಾದ್ರೆ ಒಂದು ಖುಷಿ ಆಗ್ತಾಯಿತ್ತು ಅಲ್ವಾ? ಯಾವುದೇ ಒಂದು ಹೊಸ ಊರಿಗೆ ಹೋಗ್ಬೇಕಾದ್ರೂ ಏನೋ ಹೊಸದಾಗಿ ನೋಡ್ತಾ ಇರ್ತೀವಿ, ಆ ಮನೆಗಳನ್ನೇ ನೋಡ್ತೀವಿ. ಓ ಪರವಾಗಿಲ್ಲ, ಈ ಕಡೆ ನೋಡಿ ಮನೆ ಹೇಗಿದೆ, ವಾವ್ ಈ ಸೀನರಿ ನೋಡಿ ಹೇಗಿದೆ ಅಂತ ನೋಡ್ತಾ ಇರ್ತೀವಲ್ವ? ಯಾರೆಲ್ಲ ಹೀಗೆ ಹೊಸ ಹೊಸ ಸ್ಥಳಗಳಿಗೆ ಹೋಗ್ಬೇಕಾದ್ರೆ ಆದಷ್ಟು ಅಬ್ಸರ್ವ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ ಹೊಸ ಜಾಗಗಳನ್ನ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮಕ್ಕಳೇನೋ ನಿದ್ರೆ ಮಂಕಿಂದ ಬಂದರು, ಆದರೆ ನಮಗಿನ್ನೂ ನಿದ್ದೆ ಮಂಕಿಂದ ಹೊರಗಡೆ ಬರಲಿಕ್ಕೆ ಆಗಿಲ್ಲ. ಆ ಚಳಿ, ಆ ಒಂಥರ ಟಯರ್ಡು, ಅದರಲ್ಲೂ ಆ ಬೆಳಗ್ಗೆನೇ ಹೋಗೋ ಫೀಲಿಂಗ್ ಇದೆಯಲ್ಲ, ಅಬ್ಬಾ, ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ ಅಲ್ವಾ? ಜರ್ನಿ ಅದರಲ್ಲೂ ಖಾಲಿ ಹೊಟ್ಟೆಲಂತೂ ಏನೂ ಹೊಟ್ಟೆ ತುಂಬಿಲ್ಲ, ಇನ್ನೂ ಬ್ರೇಕ್ಫಾಸ್ಟ್ ಸಿಕ್ಕಿಲ್ಲ ಅಂದರೆ ಆ ಟಯರ್ಡ್ ಅಂತೂ ಇನ್ನೂ ಸಖತ್ತು ಒಂಥರ ಅದು ಅನುಭವಿಸಿದವ್ರಿಗೆ ಗೊತ್ತು ಅಲ್ವಾ. ಈ ಮಂಡ್ಯ ಸೈಡ್ ಬರಬೇಕಾದ್ರೆ ಕಬ್ಬಿನ ಗದ್ದೆಗಳನ್ನ ನೋಡಿ, ಮಂಡ್ಯ ಅಂದರೆ ಕಬ್ಬು, ಕಬ್ಬಿನ ನಾಡು ಮಂಡ್ಯ ಅಲ್ವಾ, ಸಕ್ಕರೆ ನಾಡು ಮಂಡ್ಯ, ಕಬ್ಬಿನ ಬೀಡು. ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ ನೋಡಿ. ಆ ಹೂಗಳೆಲ್ಲ ನೋಡ್ತಾ ಇದ್ರೆ ಸಖತ್ತಾಗಿದೆ ಕಬ್ಬಿನ ಹೂಗಳು. ಅದೇ ಥರ ಹೇಳೋದು, ಇವಾಗ ನಮ್ಮ ಕೊಡಗಿಗೆ ಬಂದರೆ ಅವರು ಒಂಥರ ಕಾಫಿನ ನೋಡಿ ಎಂಜಾಯ್ ಮಾಡ್ತಾರೆ. ನಾವು ಹಾಗೆ ಅವರು ಅವ್ರ ಊರಿಗೆ ಹೋದಾಗ ಅವರವರ ಒಂದು ಬೆಳೆಗಳನ್ನೋ ಅಥವಾ ಆಯಾ ಸ್ಥಳಗಳನ್ನ ನೋಡಿ ಎಂಜಾಯ್ ಮಾಡ್ತೀವಿ. ಸೊ ಎಲ್ರಿಗೂ ತುಂಬಾ ಹೊಟ್ಟೆ ಹಸಿವಾಗಿತ್ತು. ನಾಷ್ಟಕ್ಕೆ ಅಂತ ಹೇಳಿ ಮಂಡ್ಯದಲ್ಲೇ ನಿಲ್ಲಿಸಿದ್ದು, ಇನ್ನೆಲ್ಲೂ ಸ್ಟಾಪ್ ಮಾಡಲಿಲ್ಲ. ವಿರಾಜ್ಪೇಟೆಯಿಂದ ಮಂಡ್ಯ ಬರೋಷ್ಟ್ರೊಳಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಡ್ಯಾನ್ಸ್ ಇದ್ದ ಜಾಗಕ್ಕೆ ಹೊರಟ್ವಿ ಫ್ರೆಂಡ್ಸ್ ಎಲ್ರೂ. ಆವಾಗ ಬೆಳಗ್ಗೆ ಆಗಿತ್ತು ನೋಡಿ. ಎಲ್ಲರೂ ಅವ್ರವ್ರ ಕೆಲಸಗಳಿಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಸಣ್ಣ ಪುಟ್ಟ ಅಂಗಡಿಗಳವರು ಅವ್ರ ವ್ಯಾಪಾರನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ವ್ಯೂಗಳು ಸಿಗ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಅವ್ರವ್ರ ಜೀವನನ ನಡೆಸಬೇಕು ಅಂತ ಹೇಳಿ ಎಲ್ಲದೂ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ಗಳಿರುತ್ತೆ. ಎಲ್ಲರೂ ಒಂದೇ ಥರ ಕೆಲಸ ಮಾಡ್ತಾರಾ? ಅವ್ರವ್ರ ಕೆಲಸಗಳಿಗೆ ಅವ್ರು ಹೋಗ್ತಾ ಇರ್ತಾರೆ. ನೋಡಿ, ಮನೆ ಮುಂದೆ ಮನಿ ಪ್ಲಾಂಟ್ ಗಿಡ ಸಖತ್ತಾಗಿ ಬೆಳೆದು ಎಷ್ಟು ಚೆನ್ನಾಗಿ ಹಬ್ಸಿದ್ದಾರೆ ನೋಡಿ. ಆ ಮನೆಯವ್ರು ಏನಾದ್ರು ಈ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ನಿಮ್ಮ ಮನೇನ ನಾನು ನಮ್ಮ ಚಾನಲಲ್ಲಿ ಹಾಕಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಓಕೆ, ಫೈನಲಿ ನಾವು ಡ್ಯಾನ್ಸ್ ನಡೆಯೋ ಪ್ಲೇಸ್ಗೆ ಬಂದ್ವಿ ಫ್ರೆಂಡ್ಸ್. ಅಂಬೇಡ್ಕರ್ ಭವನ ಮಂಡ್ಯ, ಇಲ್ಲಿ ನಡೆದ dance program. So bus reverse ತಗೊತಾ ಇತ್ತು. ನಾನು ಇಲ್ಲೊಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಕವರ್ ಕಟ್ಟಿರೋ ಒಂದು ಮನೆ ಇದೆ, ಅದ್ರ ಹಿಂದೆನೇ ನೋಡಿ ಒಂದು ದೊಡ್ಡ RCC ಮನೆ ಇದೆ. ಎಷ್ಟೊಂದು ವ್ಯತ್ಯಾಸ ಇದೆ ಅಲ್ವಾ. ನನಗೆ ಈ ಮನೆಯೂ ಮತ್ತು ಆ ಮನೆಯೂ ನೋಡಬೇಕಾದ್ರೆ ಟಕ್ಕಂತ ಮೈಂಡಲ್ಲಿ ಬಂದಿದೆ ಏನು ಗೊತ್ತಾ, ಕೃಷ್ಣ ಮತ್ತು ಕುಚೇಲ. ನೋಡಿ, ಆ ಕಡೆ ಕೃಷ್ಣನೂ ಇದ್ದಾರೆ, ಈ ಕಡೆ ಕುಚೇಲನೂ ಇದ್ದಾರೆ ಅಲ್ವಾ. ಒಂದೇ ಜಾಗದಲ್ಲಿ ಒಂದೇ ಥರದ್ದು ಎರಡು ವ್ಯೂಗಳಿದೆ ಅಲ್ವಾ ಫ್ರೆಂಡ್ಸ್. ಎಷ್ಟೊಂದು ಅರ್ಥಬದ್ಧವಾಗಿದೆ. ಫುಲ್ ಎಕ್ಸ್ಪ್ಲೈನ್ ಮಾಡೋಕೆ ಆಗ್ತಾ ಇಲ್ಲ ನನಗೆ, ವೀಡಿಯೋ ಮುಂದೆ ಮುಂದೆ ಓಡ್ತಾ ಇದೆ. ಈ ಮಿನಿ ವ್ಲಾಗಲ್ಲಾದರೆ ಒಂದು ಕಂಟೆಂಟ್ ಇಟ್ಕೊಂಡು ಅದೇ ಥರ ಮಾತಾಡ್ಬೋದು, ಬಟ್ ಇದರಲ್ಲಿ ಕೆಲವೊಂದು ಆದಷ್ಟು ಆ ಸನ್ನಿವೇಶಗಳಿಗೆ ನಾನು ಮ್ಯಾಚ್ ಮಾಡೋಬೇಕಾಗಿರೋದ್ರಿಂದ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ಫೈನಲಿ ನಾವು ಡ್ಯಾನ್ಸ್ ಮಾಡೋ ಪ್ಲೇಸ್ಗೆ ಬಂದ್ವಿ. ಬಂದು ಮಕ್ಕಳ ಡ್ರೆಸ್ ರೂಮಲ್ಲಿ ಎಲ್ಲ ಮಕ್ಕಳಿಗೆ ಡ್ರೆಸ್ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಸೊ ಹಾಗೆ ಒಂದು ಸೆಲ್ಫಿ ಎಲ್ಲ ತಗೊಂಡು ರೆಡಿ ಆಗ್ತಾ ಇದ್ದೀವಿ ಫ್ರೆಂಡ್ಸ್. ಇದೇ ಆಡಿಟೋರಿಯಂ, ಇಲ್ಲೇ ಡ್ಯಾನ್ಸ್ ನಡೆಯೋ ಪ್ಲೇಸು. ಖಾಲಿ ಖಾಲಿ ಇದೆ. ನಾವು ಹೋದ ಅಷ್ಟೊಂದು ಅರ್ಲಿ ಮಾರ್ನಿಂಗೇ ಹೋಗಿದ್ವಲ್ವಾ, ಸೊ ಖಾಲಿ ಖಾಲಿ ಇತ್ತು. ಎಲ್ಲ ಪೇರೆಂಟ್ಸ್ಗಳು ಅವ್ರವ್ರ ಮಕ್ಕಳನ್ನ ರೆಡಿ ಮಾಡೋ ಒಂದು ಗುಂಗಲ್ಲಿರ್ತೀವಿ. ಸೊ ನನ್ನ ಮಗ ಪಾಪ ಹೆಣ್ಮಕ್ಳಾದರೆ ತುಂಬಾ ರೆಡಿ ಮಾಡಬೇಕು. ನನ್ನ ಮಗ ಗಂಡು ಮಗ ಆಗಿರೋದ್ರಿಂದ ಏನಿಲ್ಲ, ಒಂದು ಪ್ಯಾಂಟು ಒಂದು ಶರ್ಟು ಇಷ್ಟಾಗಿ ಮ್ಯಾಚ್ ಮಾಡಿದ್ರೆ ಮುಗೀತು ಅವನಿಗೆ. ಅಲ್ಲೇ ಅವ್ರು ಅಲ್ಲಿ ಕೋತಿ ಚೇಷ್ಟೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳು ಆಗಲೇ.
ಆಗ ತಾನೇ ಬ್ರೇಕ್ಫಾಸ್ಟ್ ಮಾಡಿದ್ದಾನೆ, ಮಮ್ಮಿ ಹೊಟ್ಟೆ ಹಸಿವು ಆಗ್ತಾ ಇದೆ ನನಗೆ ಅಂತ ಹೇಳ್ತಾ ಇದ್ದಾನೆ. ಆದರೆ ನಿಜವಾಗ್ಲೂ ಫ್ರೆಂಡ್ಸ್, ಹೊಟ್ಟೆ ಉರಿಯುತ್ತೆ ನನಗೆ. ಯಾಕೆಂತ ಹೇಳಿದ್ರೆ ಒಂದೊಂದು ಪ್ರೋಗ್ರಾಮ್ಗಳಿಗೆ ಹೋದಾಗ ಆ ಡ್ಯಾನ್ಸ್ ಮುಗಿಯೋ ತನಕನೂ ಹೋಗುವಾಗಿರೋದಿಲ್ಲ. ಯಾವಾಗ ಇವ್ರ ಹೆಸರು ಕರೀತಾರೆ ಅನ್ನೋದು ಗೊತ್ತಿರೋದಿಲ್ಲ. ಒಂದೊಂದು ಸರಿ ಬೆಳಗ್ಗೆನೇ ರೆಡಿಯಾಗಿ ಕೂತಿರ್ತೀವಿ, ಅವ್ರದ್ದು ಡ್ಯಾನ್ಸ್ ಕರಿಬೇಕಾದ್ರೆ ಸಂಜೆ 4 ಗಂಟೆ 5 ಗಂಟೆನೂ ಆಗೋಗ್ಬಿಡುತ್ತೆ. ಸೊ ನಾಷ್ಟಕ್ಕೂ ಹೋಗೋಕ್ಕಾಗಲ್ಲ, ಊಟಕ್ಕೂ ಹೋಗೋಕ್ಕಾಗಲ್ಲ, ಆ ಥರ ಸಿಚುವೇಶನ್ಗಳೆಲ್ಲ ಇರುತ್ತೆ. ಜಸ್ಟ್ ಹಿಂಗೆ ಒಂದು ವಿಡಿಯೋ ನೋಡಿ ಅಥವಾ ನಾವು ಹಾಕೋ ಸ್ಟೇಟಸ್ನ ನೋಡಿ ವಾ ಇವ್ರಿಗೇನು ಸುತ್ತಾ ಇರ್ತಾರೆ ಅಂತ ಅಂತೀರಲ್ವ, ಆ ಥರ ನಿಜವಾಗ್ಲೂ ಇರೋದಿಲ್ಲ. ಯಾವುದೇ ಒಂದು ವಿಚಾರನಾಗಲಿ ಅನುಭವಿಸಿದವ್ರಿಗೆ ಗೊತ್ತು ಅದ್ರ ಬೆಲೆ ಅಂತ ಹೇಳ್ತಾರೆ ಅಲ್ವಾ, ಹಾಗೆ ತುಂಬ ಹೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ನಮಗೇನೆ ಆಗ್ತಾ ಇರಲ್ಲ, ಯಾಕೆ ಥರ ಟಯರ್ಡ್ ಆಗ್ತಾ ಇರುತ್ತೆ, ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ಅಥವಾ ಏನೋ ಒಂದು ಫುಡ್ ತಗೊಂಡು ಹೋಗ್ಬೋದಲ್ವ ಮಕ್ಕಳಿಗೆ ಅಂತ ಅನ್ಬೋದು. ಬಟ್ ಕೆಲವೊಂದು ಫುಡ್ನ ಅಲ್ಲಿ ಕೊಡೋಕ್ಕೂ ಆಗೋದಿಲ್ಲ. ಯಾಕೆಂದರೆ ನಮ್ಮ ಮೈಂಡೆಲ್ಲ ಮಕ್ಕಳು ಡ್ಯಾನ್ಸ್ ಮಾಡೋದಿಲ್ಲ, ಅಯ್ಯೋ ಅವ್ರಿಗೇನಾದ್ರು ಪ್ರಾಬ್ಲಮ್ ಆಗಿಬಿಡುತ್ತೆ ಅನ್ಕೋತಾ ಇದ್ದೀವಿ. ಫೈನಲಿ ನನ್ನ ಮಗಂದು ಡ್ಯಾನ್ಸ್ ಪ್ರೋಗ್ರಾಮ್ ಬಂತು. ಸೊ ಸಾಂಗ್ ಹಾಕಿಲ್ಲ ಫ್ರೆಂಡ್ಸ್, ಹಾಗೆ ಫುಲ್ ವಿಡಿಯೋನೂ ಹಾಕಿಲ್ಲ ಡ್ಯಾನ್ಸ್ದು. ಚೆನ್ನಾಗಿ ಮಾಡ್ದ ಅಂತ ನಾನು ಹೇಳಬಾರ್ದು, ಸ್ವಲ್ಪ ಸ್ವಲ್ಪನೇ ಡ್ಯಾನ್ಸ್ ಹಾಕಿದ್ದೆ. ಸೊ ಅವ್ನು ಡ್ಯಾನ್ಸ್ ಮುಗಿದ್ಮೇಲೆ ಏನೋ ಒಂದು ಸಮಾಧಾನ, ಅಲ್ಲಿಗೆ ಹಬ್ಬ ಸ್ಟೇಜಲ್ಲಿ ಹೋಗಿ ಮಾಡಿದ್ನಲ್ಲ, ಇವತ್ತದೊಂದು ಭಾರ ಇಳೀತು ಅಂತ ಅಂದ್ಕೊಬೇಕು. ಎಲ್ಲಿ ಮಾಡಲ್ವೋ ಡ್ಯಾನ್ಸು ಅನ್ನೋ ಭಯ ಇರುತ್ತೆ. ಅಷ್ಟು ಬೇಗ ಡ್ಯಾನ್ಸ್ ಮುಗ್ದಂಗೆ ಫ್ರೆಂಡ್ಸ್ ಬಂದು ಅಲ್ಲಿ ಗೆಸ್ಟಾಗಿ ಸಬ್ ಇನ್ಸ್ಪೆಕ್ಟ್ರ್ ಗೊತ್ತಿಲ್ಲ,
ಸರ್ಕಲ್ ಇನ್ಸ್ಪೆಕ್ಟರ್ ಗೊತ್ತಿಲ್ಲ,
ಸರ್ಕಲ್ ಇನ್ಸ್ಪೆಕ್ಟ್ರ ಗೊತ್ತಿಲ್ಲ, ಮಾತಾಡಿಸ್ತಾ ಇದ್ದಾನೆ ನನ್ನ ಮಗ. ನಿಜ ಖುಷಿ ಆಯಿತು. ಒಂದು ಅಂದರೆ ಒಂದು ಧೈರ್ಯವಾಗಿ ಹೋಗಿ ಮಾತಾಡ್ಸ್ತಾ ಇದ್ದಾನಲ್ಲ, ಪೊಲೀಸ್ ಅಂದರೆ ಭಯ ನಮಗೆ, ಅಂಥದ್ರಲ್ಲಿ ಹೋಗಿ ಮಾತಾಡಿಸ್ತಾ ಇದ್ದಾರಲ್ಲ ಅನ್ನೋದೊಂದೇ ಖುಷಿ. ಸೊ ಡ್ಯಾನ್ಸ್ ಎಲ್ಲ ಮುಗ್ದಂಗೆ ಮಕ್ಕಳಿಗೆಲ್ಲ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಪಾಪ ಮಕ್ಕಳು ಮುಖ ಎಲ್ಲ ಫುಲ್ ಬಾಡೋಗ್ಬಿಟ್ಟಿದೆ. ಮಧ್ಯಾಹ್ನದ ಹೊಟ್ಟೆಗೆ, ಮಧ್ಯಾಹ್ನದ ಹಸಿವಿಗೆ ಹೊಟ್ಟೆ ಖಾಲಿ ಆಗಿರೋದ್ರಿಂದ ಊಟನ ಹುಡ್ಕೊಂಡು ಹೊರಟಿದ್ದೀವಿ. ತುಂಬ ದೂರ ನಡ್ಕೊಂಬಂದ್ವಿ ಮಂಡ್ಯದಲ್ಲಿ. ಅಂದರೆ ಒಂದು ಸಡನ್ನಾಗಿ ಹೋಟ್ಲು ಸಿಗೋದು, ಬಟ್ ನಮಗೆ ಇಷ್ಟ ಆಗೋ ಥರ ಊಟ ಸಿಗ್ತಾ ಇರಲಿಲ್ಲ. ಸೊ ಹುಡ್ಕಿ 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 ಫೈನಲಿ ಮಂಡ್ಯದಲ್ಲಿ ಹೋಟೆಲ್ಗಳಿದೆ, ಹಂಗಂತ ಇಲ್ಲ ಅಂತಲ್ಲ, ಆ ಇದ್ದಿದ್ದ ಏರಿಯಾದಲ್ಲಿ ನಮಗೆ ಹೋಟೆಲ್ಗಳು ಸಿಗ್ತಾ ಇರಲಿಲ್ಲ ಅಷ್ಟೇ, ನಮಗೆ ಬೇಕಾಗಿರೋ ಊಟ ಸಿಗ್ತಾ ಇರಲಿಲ್ಲ. ತುಂಬ ಹುಡ್ಕಿದ ಮೇಲೆ ಮತ್ತೆ ಕಾಡು ಮನೆ ಅಂತ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಹೋದ್ವಿ ನಾವು. ಚೆನ್ನಾಗಿತ್ತು ಊಟ, ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಕಾಡು ಮನೆ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಆ ಕಾಡು ಮನೆ ಅಂತ ಹೆಸರು ಕೇಳಿದಾಗಲೇ ನಮಗೊಂದು ಕ್ಯೂರಿಯಾಸಿಟಿ ಬಂತು, ಬನ್ನಿ ಒಂದ್ಸರಿ ಮಂಡ್ಯದಲ್ಲಿ ಬಂದಿದ್ದೀವಲ್ವಾ, ಸೊ ಅಲ್ಲಿನ ಫುಡ್ನ ಟೇಸ್ಟ್ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿತ್ತು, ಹೋಟೆಲು ಕೂಡ ಚೆನ್ನಾಗಿ ನೀಟ್ನೆಸ್ ಆಗಿತ್ತು. ಪ್ಲಸ್ ಒಂಥರ ಕಾಡು ಮನೆ ಅಂದರೆ ಒಂಥರ ಕಾಡು, ಒಂಥರ ನಮಗೂ ಅದೇ ಥರ ಒಂದು ಫೀಲ್ ಬರೋ ಥರ ಎಲ್ಲ ಆರ್ಗನೈಸ್ ಮಾಡಿದರು. ಹೋಟೆಲ್ ಒಳಗೂ ಕೂಡ ತುಂಬ ಚೆನ್ನಾಗಿತ್ತು.
ಊಟನೂ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ, ದೊಡ್ಡ ಮನುಷ್ಯರುಗಳೆಲ್ಲ ಮೆನು ಹಿಡ್ಕೊಂಡು ಕೂತಿದ್ದಾರೆ. ಅದರಲ್ಲಿ ಏನು ಬರ್ದಿದೆ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಏನಪ್ಪ ಅಂದರೆ ಸುಮ್ಮನೆ ತೋರಿಸೋದು, ನನಗಿದು ಅದು ಏನು ಅಂತಲೇ ನೋಡೋಕೆ ಹೋಗೋದಿಲ್ಲ. ಇದು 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 ಆರ್ಡ್ರ್ ಮಾಡು, ಅದು ಆರ್ಡ್ರ್ ಮಾಡು ಅಂತ ಹೇಳ್ತಾರೆ. ನಮಗಿಂತ ಮುಂಚೆ ಈ ಮಕ್ಕಳದೇ ಒಂದು ಅಬ್ಬರ ಆಗಿರುತ್ತೆ. ಅಲ್ಲಿಗೆ ಹೋದ್ಮೇಲೂ ಅಷ್ಟೇ, ಸುಮ್ಮನೆ ಏನೋ ಒಂದು ಆರ್ಡ್ರ್ ಮಾಡ್ಕೊಂಡ್ಬಿಡ್ತಾರ, ಬಟ್ ಅದನ್ನ ತಿನ್ನೋದೇ ಇಲ್ಲ. ದೊಡ್ಡ ಮನುಷ್ಯರಂಗೆ ಆರ್ಡ್ರ್ ಮಾಡ್ತಾರೆ ಫ್ರೆಂಡ್ಸ್. ಮಕ್ಕಳು ಟಾರ್ಚರ್ ಇದೆಯಲ್ವ ಒಂದೊಂದು ಸರಿ. ಆದರೆ ಏನು ಮಾಡೋದು, ನಮ್ಮ ಕೆಲಸ ಆಗಬೇಕಲ್ವ. ನಾವೇನಾದರೂ ಇಲ್ಲ ಅತ್ತ ಕೊಡಲ್ಲ ಇತ್ತ ಕೊಡಲ್ಲ ಅಂತ ಅಂದ್ಬಿಟ್ರೆ ಇನ್ನು ಡ್ಯಾನ್ಸು ಇಲ್ಲ ಏನೂ ಇಲ್ಲ. ನಾವು ಹೋದವ್ರು ಹಂಗೆ ವಾಪಸ್ ಮನೆಗೆ ಬರಬೇಕು ಅಲ್ವಾ. ಆ ಡ್ಯಾನ್ಸ್ ಪ್ರೋಗ್ರಾಮ್ ಟೈಮಲ್ಲಿ ಅವ್ರಿಗೆ ಏನು ಕೇಳಿದ್ರು ಸುಮ್ಮನೆ ಇದ್ಬಿಡ್ತೀವಿ. ಡ್ಯಾನ್ಸ್ ಆದಮೇಲೆ ಕೊಡಬೇಕು ಪೆಟ್ಟು ಅಂತ ಅನಿಸುತ್ತೆ. ಅದಕ್ಕೆ ಹೇಳ್ತಾರೆ, ಕೆಲಸ ಆಗೋ ತನಕ ಮಾತ್ರ ಅಲ್ವಾ ಮಮ್ಮಿ, ಆಮೇಲೆ ಬೈತೀರಲ್ವ ನಮಗೆ ಅಂತ ಇರ್ತಾನೆ ನನ್ನ ಮಗ ಅಂತೂ ಎಸ್ಪೆಷಲಿ. ಪಾಪ ಒಂದೊಂದು ಸರಿ ಬೇಜಾರಾಗುತ್ತೆ ಮಕ್ಕಳನ್ನ ನೋಡಬೇಕಾದ್ರೆ, ಅಷ್ಟೊಂದು ಸುಸ್ತು ಮಾಡ್ಕೊಂಡು ಖುಷಿಯಿಂದ ಡ್ಯಾನ್ಸ್ ಮಾಡಿ ಬರ್ತಾರಲ್ವ ಅಂತ. ಸೊ ನಾವೆಲ್ಲರೂ ಫುಡ್ ಆರ್ಡ್ರ್ ಮಾಡ್ಕೊಂಡ್ವಿ, ರೋಟಿ, ಮೊಸರನ್ನ, ಮತ್ತು ಅಲ್ಲಿನ ಸ್ಪೆಷಲ್ ಕಾಡು ಮನೆ ಬಿರಿಯಾನಿ ಸ್ಪೆಷಲ್ ಅಂತ ಹೇಳಿ. ಸೊ ಅದನ್ನ ವೀಡಿಯೋ ಮಾಡಿಕೊಂಡೆ, ಬಟ್ ಅದು ಕ್ಲಿಯರಾಗಿ ಬಂದಿಲ್ಲ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಆಲ್ರೆಡಿ 4 ಗಂಟೆನೇ ಆಗೋಗ್ಬಿಟ್ಟಿತ್ತು ಮಧ್ಯಾಹ್ನದ ಊಟ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದು 8:30ಗೆ ಏನೋ ತಿಂದಿದ್ವಿ. ಅದಾದಮೇಲೆ ಮಧ್ಯಾಹ್ನದ ಊಟ ಮಾಡೋಷ್ಟರೊಳಗೆ 4:30. ಆ ನಿದ್ರೆ ಮಂಕುಗೂ ಹೊಟ್ಟೆ ಹಶುವಿಗೂ ಏನೇನೋ ಒಂಥರ ಇರಿಟೇಷನ್ ಅನ್ನಿಸ್ತಾ ಇತ್ತು. ಅದರಲ್ಲೂ ಊಟ ಮಾಡಿಲ್ಲ ಅಂದರೆ ಇನ್ನೂ ಫುಲ್ ಟಯರ್ಡ್ ಆಗಿಬಿಡ್ತೀವಿ ಅನ್ನೋ ಫುಲ್ ಫೀಲಿಂಗ್ ಆಯ್ತಾಯಿತ್ತು ಮನಸ್ಸಲ್ಲಿ. ಎಲ್ಲ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಪುನಃ ನಾವಿರೋ ಡ್ಯಾನ್ಸ್ ಇರೋ ಪ್ಲೇಸ್ಗೆ ಹೊರಟ್ವಿ. ಸೊ ಬೆಳಿಗ್ಗೆ ಬರಬೇಕಾದ್ರೆ ಒಂದು ಪಾರ್ಕ್ ನೋಡಿದ್ರಲ್ವಾ, ಹಾಂ ನೋಡಿ ಇಲ್ಲಿ ಬೆಳಿಗ್ಗೆ ಬಂದಂಗೆ ಬಸ್ ಇಳ್ದಂಗೆ ನಮಗೆಲ್ರಿಗೂ ಆರ್ಡ್ರ್ ಆಗಿತ್ತು, ಎಲ್ಲ ಪೇರೆಂಟ್ಸ್ಗಳಿಗೂ ಮಕ್ಕಳು. ನಾವಂತೂ ಪಾರ್ಕಿಗೆ ಹೋಗಬೇಕು ಅಂತ ಊಟ ಮುಗಿಸ್ಕೊಂಡು ಹೆಂಗಿರು ಡ್ಯಾನ್ಸ್ ಪ್ರೋಗ್ರಾಮ್ ಮುಗ್ದಿತ್ತು ನಮ್ಮ ಮಕ್ಕಳದು, ಇನ್ನು ಜಡ್ಜ್ಮೆಂಟ್ ಒಂದೇ ಬಾಕಿ ಇದ್ದಿದ್ದು. ಸೊ ಆ ಪಾರ್ಕಿಗೆ ಕರ್ಕೊಂಬಂದ್ವಿ. ಅಲ್ಲಿ ಇದ್ದಿದ್ದು ಒಂದು ಅರ್ಧ ಗಂಟೆ ಅಷ್ಟೇ ಫ್ರೆಂಡ್ಸ್, ಹುಚ್ಚು ಹುಚ್ಚಿಡಿಸ್ಬಿಟ್ರು ನಮಗೆ. ಒಂದು ಕಡೆ ಕೂತ್ಕೊಳ್ಳಲ್ಲ, ಒಂದು ಕಡೆ ನಿಲ್ಲಲ್ಲ. ಅಬ್ಬಾ ಸಾಕಾಗೋಯ್ತು ನಮಗಂತೂ. ಮತ್ತು ಇನ್ನೊಂದು ವಿಷಯ ಗೊತ್ತಾ, ಮುಂದೆ ವಿಡಿಯೋದಲ್ಲಿ ಬರುತ್ತೆ. ಆ ಮಕ್ಕಳಷ್ಟೇ ಅಲ್ಲ, ಮಕ್ಕಳ ಜೊತೆ ನಾವು ಸ್ವಲ್ಪ ಆಟ ಆಡ್ಕೊಂಡ್ವಿ, ನಾವು ಎಂಜಾಯ್ ಮಾಡ್ಕೊಂಡ್ವಿ. ಮತ್ತು ಇವ್ರದ್ದು ಟಾರ್ಚರ್ ತಡಿಯೋಕ್ಕಾಗ್ದೇ ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ ಇವರು. ಅಂದರೆ ನಮ್ಮ ಕೊಡಗಲ್ಲಿ ನಾವಿರೋ ಏರಿಯಾದಲ್ಲಿ ಈ ಥರ ಪಾರ್ಕ್ ಎಲ್ಲ ಇಲ್ಲ ಆಯಿತಾ. ಮಾಮೂಲಿ ನಾವೊಂದೆಲ್ಲ ಕಾಫಿ ತೋಟದೊಳಗೆ ಇರ್ತೀವಲ್ವ, ನಮಗೆ ಕಾಫಿ ತೋಟನೇ ಪಾರ್ಕು, ನಾವಿರೋ ಜಾಗನೇ ನಮಗೆ ಪಾರ್ಕು ಸಿಟಿ ಎಲ್ಲ. ಸೊ ಅದಕ್ಕೆ ಮಕ್ಳಿಗೆ ಹೋಗಲಿ ನಮಗೇನೆ ಅನಿಸುತ್ತೆ ಒಂದೊಂದು ಸರಿ, ಅಯ್ಯೋ ನಮ್ಮ ಕೊಡಗಲ್ಲೂ ಎಲ್ಲ ಒಂದೊಂದು ಕಡೆ ಈ ಥರ ಪಾರ್ಕ್ ಇರಬೇಕಿತ್ತು ಅಂತ ಅನ್ನಿಸ್ತಾ ಇರುತ್ತೆ. ಇಲ್ದಿರೋದೇ ತಾನೇ ಆಸೆ ಮಾಡೋದು ನಾವು. ಇವಾಗ ಅವರು Bengaluru side, Mysuru side, city side ಅವರೆಲ್ಲ ಓ ಕೊಡಗಿನ ಥರ ನಮಗೂ ಕಾಫಿ ತೋಟ ಈ ಥರ ಆ ವೆದರ್ ಇರಬೇಕಿತ್ತು, ತುಂಬ ಚೆನ್ನಾಗಿರೋ ನೇಚರ್ ಅಂತ ಹೇಳ್ತಾರೆ. ಹಾಗೆ ಇಲ್ದಿರೋದಕ್ಕೆ ಆಸೆ ಮಾಡೋದು, ಅದಕ್ಕೆ ನಮ್ಮನ್ನ ಮನುಷ್ಯರು ಅನ್ನೋದು ಅಲ್ವಾ ಫ್ರೆಂಡ್ಸ್.
ಹಾಗೆ ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ಕೊಂಡ್ವಿ. ಆದರೆ ನಮಗೆ ಭಯ, ಅವ್ರು ಆಟಾಡೋ ಫೋರ್ಸು, ಅವ್ರು ಆಟ ಆಡ್ತಾ ಇದ್ದಿದ್ದು ಫಾಸ್ಟ್ ನೋಡಿದ್ರೆ ಎಲ್ಲಿ ಬಿದ್ದುಬಿಡ್ತಾರೋ, ಇನ್ನು ಮನೆಗೆ ಹೋಗೋಕೆ ಉಂಟ ನಾವು ಮಕ್ಕಳನ್ನ ಬೀಳ್ಸ್ಕೊಂಡು ಮನೆಗೆ ಕರ್ಕೊಂಡು ಹೋದರೆ ಮುಗೀತು ನಮ್ಮ ಕತೆ. ಅವ್ರ ಜೊತೆಗೆ ನಮ್ಮನ್ನೂ ಡ್ಯಾನ್ಸ್ ಮಾಡಿಸ್ಬಿಡ್ತಾರೆ ಅಲ್ವಾ? ಎಲ್ರಿಗೂ ಭಯ ಇದ್ದೇ ಇರುತ್ತಲ್ವ, ಏನಾರು ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಮನೆಗೆ ಹೋಗು ಗಂಡನ ಕೈಲಿ ಯಾರಪ್ಪ ಬೈಸ್ಕೊಳ್ಳೋದು ಅಂತ. ನಿಮಗೂ ಈ ಥರ ಅನಿಸುತ್ತಾ? ಕಮೆಂಟ್ ಮಾಡಿ ಅಲ್ವಾ ಫ್ರೆಂಡ್ಸ್? ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ತುಂಬ ಚೆನ್ನಾಗಿ ಆಟ ಆಡಿದ್ವಿ ಮಕ್ಕಳ ಜೊತೆ. ನಾವು ಮಕ್ಕಳಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ನನಗೆ ಭಯ ಅದ್ರಲ್ಲಿ ಕೂತ್ಕೊಳ್ಳಿಕ್ಕೆ ಸ್ವಿಂಗಲ್ಲಿ. ಆ ಮಕ್ಳಿಗೊಂಚೂರು ಭಯನೇ ಇಲ್ಲ ಪಾಪ. ಎಷ್ಟೊಂದು ಚೆನ್ನಾಗಿ ದೂಕ್ತಾ ಇದಾರೆ ನೋಡಿ ಅಲ್ಲಿ. ನನಗಂತೂ ಕಿರ್ಚ್ಕೊತಾ ಇದ್ದೆ, ಅಪ್ಪ ನಂಗೆ ಆಗಲ್ಲ ಅಂತೇಳಿ ಇಳ್ದೇ ಬಿಟ್ಟೆ. ಇವನು ನೋಡಿ, ಹುಡುಗಿರ ಮಕ್ಕಳ ಜೊತೆ ಇವನದೊಂದು ಆಟ, ಇವನದೊಂದು ಟೀಮ್ ಇದು. ಎಷ್ಟೇ ಜನ ಇದ್ರೂ ಇವನು ಈ ಟೀಮ್ ಬಿಟ್ಟು ಹೋಗಲ್ಲ, ಈ ಫ್ರೆಂಡ್ ಸರ್ಕಲ್ನ. ಚಂದ ಅಲ್ವಾ? ನಮ್ಗೆ ಹಿಂಗೆ ನೋಡ್ತಾ ಇದ್ರೆ ನಮಗೆ ನಮ್ಮ ಬಾಲ್ಯ ಎಲ್ಲ ನೆನಪಾಗುತ್ತೆ ಅಲ್ವಾ ಫ್ರೆಂಡ್ಸ್? ನಮ್ಮ ಜೀವನ, ನಾವು ಸಣ್ಣವರಾಗಿದ್ದಾಗ ಆಟ ಆಡ್ತಿದ್ದಿದ್ದು ಆಟಗಳೆಲ್ಲ ನೆನಪಾಗ್ತಾ ಇರುತ್ತೆ ಅಲ್ವಾ? ಮಕ್ಕಳಿಗಂತೂ ಫುಲ್ ಖುಷಿನೇ ಖುಷಿ. ತುಂಬ ಸಖತ್ತಾಗಿ ಎಂಜಾಯ್ ಮಾಡಿಕೊಂಡ್ರು. ನಮಗೂ ಸಾಕಾಗೋಗಿತ್ತು. ಬನ್ರೋ ಒಂದ್ಸರಿ ಹೋಗೋಣ ಇಲ್ಲಿಂದ ಅಂತ ಕರೆದ್ರೂ ಬರ್ತಾ ಇರಲಿಲ್ಲ ಫ್ರೆಂಡ್ಸ್. ಅಷ್ಟೊತ್ತಿಗಾಗಲೇ ಸುಮಾರು ಟೈಮು ಊಟ ಮುಗಿಸ್ಕೊಂಡು ನಾವು ಅಲ್ಲಿಗೆ ಬರೋಷ್ಟ್ರೊಳಗೆ ಹತ್ರ ಹತ್ರ 6 ಗಂಟೆನೇ ಆಗೋಗಿತ್ತು. ನಾವೆಲ್ಲ ಫುಲ್ ಆಫ್ ಆಗ್ತಾಯಿದ್ವಿ ಆಗಲೇ. ನಿದ್ರೆ ಎಳಿತಾ ಇತ್ತು ನಮಗೆ. ಅದ್ರದ್ದೊಂದು ಮಂಕು ಇದೆಯಲ್ಲ, ಆ ನಿದ್ರೆ ಮಂಕು ನಮ್ಮನ್ನ ಕರಿತಾ ಇತ್ತು, ನಿದ್ರೆ ಬಾ ಬಾ ಅಂತ ಹೇಳಿ. ಸೊ ಇದು ಪುನಃ ಆ ವಿಡಿಯೋ, ಪಾರ್ಕ್ ವಿಡಿಯೋ ಅಲ್ಲಿಗೆ ಡಿಸ್ಕಂಟಿನ್ಯೂ ಮಾಡಿ, ಇದು ನೈಟ್ ಪುನಃ ಒಂದು 10:30 ಆಗೋತ್ತಿಗೆ ಪುನಃ ಊಟಕ್ಕೆ ಬಂದ್ವಿ. ಇದೇನು ಈಗ ತಾನೇ ಊಟದಾಕಿ ಪಾರ್ಕ್ ಹೋದ್ರೆ ಆಗಲೇ ಊಟ ಮಾಡ್ತಾಯಿದ್ದಾರೆ ಅಂದ್ಕೊಂಬಿಡಿ. ಇದಿನ 10:30ಗೆ ಪುನಃ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಸೊ ಅಲ್ಲಿ ಜಡ್ಜ್ಮೆಂಟ್ ಮುಗಿಯೋದು ತುಂಬ ಲೇಟ್ ಆಗ್ತಲ್ವ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಪುನಃ ಬಂದ್ವಿ. ಚೆನ್ನಾಗಿತ್ತು. ಅದು ನೋಡಿ, ಟೊಮೊಟೊ ಗೊಜ್ಜು ನೋಡ್ಲಿಕ್ಕೆ ಸಖತ್ತಾಗಿದೆ ಅಲ್ವಾ? ನಾವು ನಾನ್ ವೆಜ್ ಏನು ತಗೊಳ್ಳಿಲ್ಲ ಸಂಜೆ, ಮಧ್ಯಾಹ್ನನೇ ಚೆನ್ನಾಗಿ ತಿಂದಿದ್ವಲ್ವ. ಸೊ ಪರೋಟ, ಟೊಮೊಟೊ ಗೊಜ್ಜು ಅದನ್ನು ಆರ್ಡ್ರ್ ಮಾಡ್ಕೊಂಡ್ವಿ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ಈ ಥರನೂ ಟೊಮೊಟೊ ಗೊಜ್ಜು ಮಾಡ್ಬೋದಾ ಅಂತ ಅನ್ನಿಸ್ತು. ಅಂದರೆ ಟೊಮೆಟೊ ಗೊಜ್ಜು ರೇಟ್ ಕೇಳಿದರೆ ನೀವು ಹೆಚ್ಚು ಕಮ್ಮಿ ಒಂದು ಬೌಲ್ ಟೊಮೆಟೊ ಗೊಜ್ಜಿಗೆ 5 ಕೆಜಿ ಟೊಮೆಟೊ ಬರ್ತಿತ್ತೇನೋ, ಅಷ್ಟೊಂದು ರೇಟ್ ಇತ್ತು ಅದಕ್ಕೆ. ಅದೆಲ್ಲ ತಿಂದಾಯಿತು. ಪುನಃ ಜ್ಯೂಸ್ ಬೇಕು ಅಂತಾಯಿತು ಮಕ್ಕಳಿಗೆ. ಅಯ್ಯೋ ಒಬ್ಬ ಅವ್ರನ್ನ ಒಂದು ಡ್ಯಾನ್ಸ್ ಈವೆಂಟ್ ಮುಗಿಸ್ಕೊಂಡು ಕರ್ಕೊಂಡು ಹೋಗೋಷ್ಟ್ರೊಳಗೆ ಒಂದು ತಿಂಗಳ ಖರ್ಚೆಲ್ಲ ಇವ್ರಿಗೆ ಆಗೋಗ್ಬಿಡುತ್ತೆ. ಅಷ್ಟೊಂದು ಇಟ್ಕೊಂಡು ಹೋಗ್ಬೇಕು ಕೈಯಲ್ಲಿ. ಯಾವುದನ್ನು ಬೇಡ ಅಂತ ಹೇಳಲ್ಲ. ಬೇಡ ಅಂತ ಹೇಳಿದ್ರೆ ನಮಗೆ ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಡ್ಯಾನ್ಸೇ ಮಾಡಲ್ಲ ಅವರು. ಸೊ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅವತ್ತಿನ ದಿನ. ಹಾಗೆ ನಿಮ್ಗೆಲ್ರಿಗೂ ಈ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಫೈನಲ್ ಎಲ್ಲ ಆದಮೇಲೆ ನಮಗೆ ಅವಾರ್ಡ್ ಸಿಕ್ತು. ನಮ್ಮ ಡ್ಯಾನ್ಸ್ ಕ್ಲಾಸ್ಗೆ ತುಂಬ ಮಕ್ಕಳಿಗೂ ಅವಾರ್ಡ್ ಸಿಕ್ತು. ನನ್ನ ಮಗ ಸಿಲ್ವರ್ ಮೆಡಲ್ನೊಂದಿಗೆ ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆದ friends. Next national level dance ಬಂದುಬಿಟ್ಟು ಜಮ್ಮು ನಡೀತಾ ಇದೆ. ಸೊ ಜಮ್ಮುಲಿ ನಡೆಯುವ ನ್ಯಾಷನಲ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ಗೆ ನನ್ನ ಮಗ ಸೆಲೆಕ್ಟ್ ಆದ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಅದ್ರ ಜೊತೆಗೆ ನಮ್ಮ ಡ್ಯಾನ್ಸ್ ಕ್ಲಾಸಿಂದ ಬಂದ ತುಂಬ ಮಕ್ಕಳು ಸೆಲೆಕ್ಟ್ ಆದರು. ಹಾಗೆ ಫ್ರೆಂಡ್ಸ್, ನಮ್ಮ ಒಂದು ಡ್ಯಾನ್ಸ್ ಸ್ಕೂಲಿಗೆ ಚಾಂಪಿಯನ್ಶಿಪ್ ಅವಾರ್ಡ್ ಕೂಡ ಸಿಕ್ತು. ಸೊ ಬೆಳಗ್ಗೆಯಿಂದ ಇದ್ದಿದ್ದು ಟೆನ್ಷನ್ನು, ನಿದ್ರೆ ಮಂಕು ಎಲ್ಲ ದೂರ ಆಗೋಯ್ತು ನಮಗೆ. ತುಂಬ ತುಂಬ ಖುಷಿಯಿಂದ ವಾಪಸ್ ನಮ್ಮೂರಿಗೆ ನಾವು ಬಂದ್ವಿ. ನೆಕ್ಸ್ಟ್ ಡ್ಯಾನ್ಸ್ ಕಾಂಪಿಟೇಷನ್ ಬಂದು ಜಮ್ಮುಲ್ ನಡೆಯುತ್ತೆ. ಆ ವಿಡಿಯೋನೂ ಕೂಡ ಇನ್ನೇನು ಸ್ವಲ್ಪದ್ರಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮ ಮಕ್ಕಳಿಗೆ ನಿಮ್ಮಗಳ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.